ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ತುಂಬ ಸುಂದರವಾದ ಜಾಗಕ್ಕೆ ಬಂದಿದ್ದೀನಿ. ಇದು Mysuru ಇನ ಜಿಲ್ಲೆಯಲ್ಲಿ ಇರುವಂಥದ್ದು. ಇದಕ್ಕೆ Talakadu ಅಂತ ಹೇಳ್ತಾರೆ. Talakadu ಕಾವೇರಿ ನದಿಯ ದಂಡೆಯಲ್ಲಿ ಇರುವಂಥ ಒಂದು ಪ್ರದೇಶ ಇದು. ನೀವು ಇಲ್ಲಿ ನೋಡ್ತಿರ್ಬೋದು, ಸುತ್ತ ನಿಮಗೆ ಸುಂದರವಾದ ಒಂದು ನೇಚರ್ನ ನೋಡೋದಕ್ಕೆ ಸಿಗುತ್ತೆ. ಹಾಗೆಯೇ ನೀವು ಮರಗಳನ್ನು ನೋಡ್ತಿರ್ಬೋದು. ಇಲ್ಲಿ ನೀಲಗಿರಿ ಮರ ತುಂಬ ಇದೆ. ನೀವು ಈ ಪ್ರದೇಶಕ್ಕೇನಾದರೂ ಬಂದರೆ ನಿಮಗೆ ನೀಲಗಿರಿಯ ಒಂದು ಆ ಮರದ ಸ್ಮೆಲ್ ಏನಿದೆ, ಆ ಸ್ಮೆಲ್ಲು ತುಂಬ ಬರುತ್ತೆ ನಿಮಗಿಲ್ಲಿ. ಸೊ ಈ ಒಂದು ತಲಕಾಡಿನಲ್ಲಿ ನೀವು ಇಲ್ಲಿ ನೋಡ್ತಿರ್ಬೋದು, ಒಂದು ದೇವಸ್ಥಾನ ಇದೆ. ಸೊ ಈ ದೇವಸ್ಥಾನ ನೀವು ನೋಡ್ತಿರ್ಬೋದು, ತುಂಬ ಡೌನಲ್ಲಿ ಇದೆ. ಸುತ್ತ ನಿಮಗೆ ಮರಳಿನಿಂದ ಒಂದು ತುಂಬ್ಕೊಂಡಿರೋ ಅಂಥ ಜಾಗ ಇದೆ ಆ್ಯಕ್ಚುಲಿ. ಸೊ ನಿಮಗೆ ಒಂಥರ ಯಾವುದೋ ಒಂದು ಮರುಭೂಮಿಗೆ ಹೋಗಿರುವ ರೀತಿ ಒಂದು ಫೀಲ್ ಕೊಡುತ್ತೆ ನಿಮಗೆ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಈ ಟೆಂಪಲ್ ಏನಿದೆ ಗ್ರೌಂಡ್ ಲೆವೆಲ್ಗಿಂತ ತುಂಬ ಕೆಳಗಿದೆ. ಸೊ ಈ ಒಂದು ಜಾಗದ ಇತಿಹಾಸ ತುಂಬ ಇದೆ, ಅದನ್ನು ನಾನು ಹೇಳ್ತಾ ಹೋಗ್ತೀನಿ. ಈ ಒಂದು Talakadu ಎಂಬ ಪ್ರದೇಶದಲ್ಲಿ ಸರಿಸುಮಾರು ಒಂದು 30 ದೇವಸ್ಥಾನಗಳು ಇತ್ತಂತೆ ಮುಂಚೆ. ಸೊ ಅದನ್ನು ಏನು ಮಾಡ್ತಾರೆ, ನಮ್ಮ Archaeology Survey of India department ಅವರು ಈ ಜಾಗನ ಇದು ಮಾಡ್ತಾರೆ. ಅಂದರೆ ಅವರು ಆ ಮರಳನ್ನೆಲ್ಲ ತೆಗೆದ್ಬಿಟ್ಟು ಭೂಮಿಯೆಲ್ಲನ ಅಗ್ದು ನೋಡ್ತಾರೆ. ಸೊ ಅವರಿಗೆ ದೇವಸ್ಥಾನಗಳು ಸಿಗುತ್ತೆ. ಸೊ ಈ ಪ್ರದೇಶ ಏನಿದೆ ಇದು ಒಂದು ದಟ್ಟವಾದ ಅರಣ್ಯ ಪ್ರದೇಶ ಆ್ಯಕ್ಚುಲಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಮಂಗಗಳೆಲ್ಲ ಇದೆ. ಹಾಗೆಯೇ ಇಲ್ಲಿ ಇದನ್ನು ಸೇಫ್ಟಿಗೋಸ್ಕರ ಇದನ್ನೆಲ್ಲ ಮಾಡಿದ್ದಾರೆ. ನೀವು ಮರಳನ್ನು ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ ಹೇಳಿ. ಸೇಮ್ ಮರುಭೂಮಿಲಿ ಅಥವಾ ನೀವು ಯಾವುದೋ ಬೀಚಲ್ಲಿ ತಿರುಗಾಡ್ತಿರ್ತೀರಲ್ಲ, ಆ ರೀತಿ ಒಂದು ಫೀಲ್ ಇಲ್ಲಿ ಡೆಫಿನೆಟಾಗಿ ಹಾಗೆ ಆಗುತ್ತೆ. ಆಮೇಲೆ ಸುತ್ತ ನೋಡಿ ಒಂದು ಯಾವ ರೀತಿ ಒಂದು ಗ್ರೀನ್ರಿಯಿಂದ ತುಂಬಿಕೊಂಡಿದೆ ಫುಲ್ಲು ಗಿಡ ಮರ. ಹಾಗೆ ಮಂಗಗಳು ತುಂಬ ಅಂದರೆ ತುಂಬ ಮಂಗಗಳು ಇಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಹಾಗೆಯೇ ನಾನು ಹೇಳ್ತಿದ್ದೆ, ಇಲ್ಲಿ ಒಂದು 30 ದೇವಾಲಯಗಳು ಭೂಮಿಯ ಒಳಗಡೆ ಇತ್ತಂತೆ. ಸೊ ಅದನ್ನು ಅದರಲ್ಲಿ ಇವರು ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾದವ್ರು ಏನು ಮಾಡ್ತಾರೆ, ಆ ಮಣ್ಣನ್ನೆಲ್ಲ ತೆಗಿತಾ ಹೋಗ್ತಾರೆ. ಮಣ್ಣನ್ನೆಲ್ಲ ತೆಗ್ದಾ ಹೋದಂಗೆ ಅವರಿಗೆ ದೇವಾಲಯ ಇರುವುದು ಕಂಡುಬರುತ್ತೆ.
ತುಂಬ ಅತ್ಯಂತ ಮರಳು ತುಂಬಿಕೊಂಡಿರೋ ಅಂಥ ಒಂದು ಪ್ರದೇಶ ಇದು. ಅಂಡರ್ ಗ್ರೌಂಡಲ್ಲಿ ನಿಮಗೆ ನೋಡಿ, ಈಗ ಮುಂಚೆ ಸ್ವಲ್ಪ ಮುಂಚೆ ಏನು ಟೆಂಪಲ್ ನೋಡಿದ್ರಿ, ಅದು ಕೂಡ ಗ್ರೌಂಡ್ ಲೆವೆಲ್ಗಿಂತ ತುಂಬ ಕೆಳಗಡೆ ಇತ್ತು. ಸೊ ಅದೇ ರೀತಿ ಈ ಪ್ರದೇಶದಲ್ಲಿ ತುಂಬ ಇದೆ. ಬಟ್ ಅವರು ಎಲ್ಲ ದೇವಾಲಯಗಳನ್ನು ಈ ಥರ ಮಣ್ಣನ್ನೆಲ್ಲ ತೆಗ್ದು ಇದು ಮಾಡಿಲ್ಲ, ಯಾಕೆಂದರೆ ಅದೆಲ್ಲ ಮುಚ್ಚೋಗ್ಬಿಟ್ಟಿದೆ. ಒಂಥರ ಅಂಡರ್ಗ್ರೌಂಡ್ ಸಿಟಿ ಟೈಪು ಇದು ಮುಚ್ಚೋಗ್ಬಿಟ್ಟಿದೆ. ಈ ಒಂದು Talakadu ಏನಿದೆ, ಈ ತಲಕಾಡಿಗೆ ಸಾವಿರಾರು ವರ್ಷಗಳ ಒಂದು ಇತಿಹಾಸ ಇಲ್ಲಿ ನಾವು ನೋಡ್ಬೋದು. ಈ ತಲಕಾಡಲ್ಲಿ ಮೊದಲನೆಯದಾಗಿ ಒಂದು ಚೋಳರು ಅವರ ಒಂದು ಆಳ್ವಿಕೆಯನ್ನು ಮಾಡ್ತಿರ್ತಾರೆ. ಆನಂತರ ಗಂಗರು ಅವರ ಒಂದು ಆಳ್ವಿಕೆಯನ್ನು ಮಾಡ್ತಾರೆ ಚೋಳರು ಆದ ನಂತರ. ಆಮೇಲೆ ಹೊಯ್ಸಳರು ಬಂದು ಅವರ ಒಂದು ಆಳ್ವಿಕೆಯನ್ನು ಮಾಡ್ತಾರೆ. ಹಾಗೆಯೇ ಈ ಎಲ್ಲ ಒಂದು ಬೇರೆ ಬೇರೆ ರಾಜವಂಶಸ್ಥರು ಅವರ ಒಂದು ಆಳ್ವಿಕೆಗಳನ್ನು ಮಾಡ್ತಾ ಹೋಗ್ತಾರೆ. ಆಮೇಲೆ ನಮ್ಮ ಒಡೆಯರ್ ಅವರ ಒಂದು ಆಳ್ವಿಕೆ ಕೂಡ ಇಲ್ಲಿ ಶುರು ಆಗ್ತಾ ಹೋಗುತ್ತೆ. ಸೊ ಈ ಒಂದು ದೇವಾಲಯ ಏನು ನೋಡ್ತಿದ್ದೀರಾ, ಇದು ಕೂಡ ಮರಳಿನಿಂದ ಸುತ್ತುವರೆದು ಮರಳಿನಲ್ಲಿ ಮುಚ್ಚೋಗಿದ್ದಂಥ ಒಂದು ದೇವಸ್ಥಾನ. ನಮ್ಮ ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾದವರು ಆ ಮರಳನ್ನೆಲ್ಲನೂ ತೆಗ್ದು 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 ಅವರಿಗೆ ಆವಾಗ ಸಿಕ್ಕಿದಂಥ ಒಂದು ದೇವಾಲಯ ಇದು. ತುಂಬ ದೊಡ್ಡದಾದಂಥ ಒಂದು ದೇವಾಲಯ ಈ ಪ್ರದೇಶದಲ್ಲಿ, ತಲಕಾಡಿನಲ್ಲಿ. ಸೊ ತುಂಬ ಖುಷಿಯಾಗುತ್ತೆ ಇಲ್ಲಿ, ಯಾಕೆಂದರೆ ನಿಮಗೆ ಆ ಒಂದು ಫ್ರೆಶ್ ಆದಂಥ ಒಂದು ಗಾಳಿ ಇರ್ಬೋದು, ಆಮೇಲೆ ನಿಮಗೆ ಆ ಮರಳಲ್ಲಿ ನಡೆಯುವಂಥ ಒಂದು ಫೀಲ್ ಇರ್ಬೋದು. ತುಂಬ ಸಖತ್ ಅಂದರೆ ಸಖತ್ ಫೀಲ್ ಆಗುತ್ತೆ, ಖುಷಿಯಾಗುತ್ತೆ. ಆಮೇಲೆ ಒಂದು ಆ ಗಾಳಿಯಲ್ಲಿ ಬರುವಂಥ ಒಂದು ನೀಲಗಿರಿಯ ಒಂದು ಸ್ಮೆಲ್ ಏನಿದೆ, ಅದು ಒಂಥರ ಸೆಂಟ್ ರೀತಿಲೇ ಬರುತ್ತೆ, ಫ್ರೇಗ್ರೆನ್ಸ್ ಅದು ಅದರದ್ದು. ಕೆಲವರಿಗೆ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗದೇ ಇರ್ಬೋದು. ತುಂಬ ಅದ್ಭುತವಾಗಿರುತ್ತೆ ಇಲ್ಲಿ. ನೀವು ಮರಳನ್ನು ನೀವು ಗಮನಿಸ್ತಿರ್ಬೋದು ಯಾವ ರೀತಿ ಇದೆ ಅಂತ. ಸೇಮ್ ಬೀಚಲ್ಲಿ ಹೇಗಿರುತ್ತೆ ಮರಳು, ಅದೇ ರೀತಿ ಇದೆ. ಹಾಗೆಯೇ ಇದರಿಂದ ಒಂದು ಈ ಪ್ಲೇಸಿಂದ ಒಂದು 2-3 ಕಿಲೋಮೀಟ್ರ್ ದೂರದಲ್ಲಿ ನಿಮಗೆ ಕಾವೇರಿ ನದಿಯ ಒಂದು ದಂಡೆ ಕೂಡ ಸಿಗುತ್ತೆ. ಈ ಪ್ಲೇಸಲ್ಲಿ ನೀವು ಗಮನಿಸ್ತಿರ್ಬೋದು ಮಂಗಗಳ ಹಾವಳಿ ತುಂಬ ಇದೆ. ಯಾಕೆಂದರೆ ಇದು ಅರಣ್ಯ ಪ್ರದೇಶ, ನಾವು ಹೇಳೋಕ್ಕಾಗಲ್ಲ ಇಲ್ಲಿ. ಸೊ ಪಾಪ ಇಲ್ಲಿ ಒಂದು ಮಂಗಕ್ಕೆ ಗಾಯ ಕೂಡ ಆಗಿದೆ ನೋಡಿ.
ಆಮೇಲೆ ನಮ್ಮ ದೇವಾಲಯಗಳ ಇರುವಂಥ ಒಂದು ಜಾಗದಲ್ಲಿ ಕಲ್ಯಾಣಿಗಳನ್ನು ಕೂಡ ನೀವು ನೋಡೇ ನೋಡ್ತೀರ. ಸೊ ಇಲ್ಲಿ ಒಂದು ಸುಂದರವಾದ ಕಲ್ಯಾಣಿ ಕೂಡ ಇದೆ, ನೋಡ್ತಿರ್ಬೋದು. ಇದೆಲ್ಲ ತುಂಬ ಪುರಾತನವಾದ ಒಂದು ಇದಿರು ಕನ್ಸ್ಟ್ರಕ್ಷನ್ ಇದು. ಈ ಕಲ್ಯಾಣಿ ಕೂಡ ಅವರು ತುಂಬ ಒಂದು ಸಾವಿರಾರು ವರ್ಷಗಳ ಹಿಂದೆ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಹಾಗೆ ಇಲ್ಲಿ ಸುತ್ತಮುತ್ತ ಸಿಕ್ಕಿದಂಥ ಒಂದು ವಿಗ್ರಹಗಳಿರ್ಬೋದು, ಅದನ್ನೆಲ್ಲ ಅವರು ಈ ರೀತಿ ಒಂದು ನೀಟಾಗಿ ಡಿಸೈನ್ ಮಾಡಿ ಅದನ್ನು ಇಟ್ಟಿದ್ದಾರೆ. ಸೊ ಈ ಪ್ರದೇಶದಲ್ಲಿ ನೀವು ಇಲ್ಲಿ ಗಮನಿಸ್ತಿರ್ಬೋದು ಯಾವ ರೀತಿ ಕಲ್ಲುಗಳೆಲ್ಲ ಇದೆ. ಇಲ್ಲಿ ಶಾಸನದ ಕಲ್ಲುಗಳನ್ನು ನೀವು ಗಮನಿಸ್ಬೋದು. ಸೊ ಈ ಶಾಸನದ ಕಲ್ಲಲ್ಲಿ ಹಳೆ ಕನ್ನಡದಲ್ಲಿ ಅವರು ಬರ್ತಿರ್ತಾರೆ. ಅದು ನಮ್ಗೆ ಅರ್ಥ ಆಗಲ್ಲ ಬಿಡಿ. ಅದು ಆ್ಯಕ್ಚುಲಿ ಕೆಲವೆಲ್ಲ ಒಂದು ಶಾಸನದ ಕಲ್ಲುಗಳೇನಿದೆ ಅದೆಲ್ಲ ಮುರಿದೋಗಿದೆ. ಹಾಗೆ ನೀವು ತುಂಬ ಶಾಸನದ ಕಲ್ಲುಗಳನ್ನು ಗಮನಿಸ್ತಿದ್ದೀರ. ಸೊ ಮುಂಚೆ ಎಲ್ಲ ಆಗಿನ ಕಾಲದಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಏನಾದರೂ ಒಂದು ಡೀಟೇಲಿಂಗ್ನ ಬರೆಯೋದಾದರೆ ಅವರು ಕಲ್ಲ ಮೇಲೆ ಅವರು ಬರಿತಿದ್ರು. ಯಾಕೆಂದರೆ ಅವ್ರಿಗೆ ಬೇರೆ ಸಾಧನ ಇರ್ತಿರ್ಲಿಲ್ಲ ಬರೆಯೋದಕ್ಕೋಸ್ಕರ. ಈಗ ಹೆಂಗೆ ನಮಗೆ ಬುಕ್ಕು ಪೇಪರು ಎಲ್ಲ ಇದೆ, ಆ ವ್ಯವಸ್ಥೆ ಅವಾಗಿರಲಿಲ್ಲ. ಸೊ ಅವಾಗ ಅವ್ರು ಏನು ಮಾಡ್ತಿದ್ರು, ಸುತ್ತಿಗೆ ಉಳಿಯನ್ನು ಬಳಸಿ ಕಲ್ಲ ಮೇಲೆ ಕೆತ್ತುತ್ತಾ ಇದ್ರು. ಒಂದು ಆ ಜಾಗದ ಇತಿಹಾಸ ಇರ್ಬೋದು, ಆ ದೇವಾಲಯಗಳ ಮಾಹಿತಿ ಇರ್ಬೋದು, ಅಥವಾ ಅಲ್ಲಿ ಆ ರಾಜರು ಆಳಿದಂಥ ಒಂದು ರಾಜರ ಮಾಹಿತಿಗಳನ್ನು ಆ ಕಲ್ಲ ಮೇಲೆ ಅವರು ಕೆತ್ತುತ್ತಾ ಇದ್ದರು. ಸೊ ಇದೆಲ್ಲ ನೋಡಿ, ಈ ಟೆಂಪಲ್ ಏನಿದೆ ಸಂಪೂರ್ಣವಾಗಿ ಮಣ್ಣಿನಿಂದ ಆವರಿಸಿತ್ತು. ಸೊ ನೀವು ನೋಡ್ತಿರ್ಬೋದು, ನಿಜವಾಗ್ಲೂ ಈ ಪ್ಲೇಸಲ್ಲಿ ಎಷ್ಟು ಆಶ್ಚರ್ಯ ಆಗುತ್ತೆ ಅಂದರೆ, ಈ ಒಂದು ಅದ್ಭುತವಾದ ಕತೆಗಳನ್ನು ಕೇಳ್ತಾ ಹೋದರೆ ನಿಜ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಫುಲ್ಲು ಇದು ಮಣ್ಣಿನಿಂದ ಕಂಪ್ಲೀಟಾಗಿ ಮುಚ್ಚೋಗಿರ್ತಂಥ ಒಂದು ಈ ದೇವಾಲಯಗಳು. ಸೊ ಈ ದೇವಾಲಯನ ನೀವು ಗಮನಿಸ್ತಿದ್ದೀರಾ, ತುಂಬ ಸುಂದರವಾಗಿ ಕನ್ಸ್ಟ್ರಕ್ಷನ್ನ ಮಾಡಿರ್ತಕ್ಕಂಥದ್ದು. ನೋಡಿ, ಇದೆಲ್ಲ ಇಂಟರ್ಲಾಕಿಂಗ್ ಸಿಸ್ಟಮ್ ಇರುತ್ತೆ, ಬರೀ ಕಲ್ಲಿನಿಂದನೇ ನಿರ್ಮಾಣ ಮಾಡಿರುವಂಥ ಒಂದು ದೇವಾಲಯ ಇದು. ಸೊ ಇಲ್ಲಿ ತುಂಬ ಸುಂದರವಾಗಿ ಈ ದೇವಾಲಯನ ಮಾಡಿದ್ದಾರೆ. ಸೊ ಈ ದೇವಾಲಯದ ಇದು ಎಂಟ್ರೆನ್ಸ್, ಆ್ಯಕ್ಚುಲಿ ಇದು ಎಂಟ್ರೆನ್ಸಲ್ಲಿ ಒಂದು ಗೋಪುರ ಟೈಪ್ ಮಾಡಿ ಎರಡು ಬದಿಯಲ್ಲಿ ಒಂದು ಚಿಕ್ಕ ಚಿಕ್ಕ ದೇವರು ಇಡುವಂಥ ಒಂದು ಜಾಗವನ್ನು ಮಾಡಿದ್ದಾರೆ. ಸೊ ಇಲ್ಲಿ ನೀವು ಗಮನಿಸ್ತಿದ್ದೀರಾ, ಒಂದು ದೇವರು ಕೂಡ ಇದೆ ಇಲ್ಲಿ. ಸೊ ಹಾಗೆ ಈ ಎಂಟ್ರೆನ್ಸಿನ ನಾವು ಕ್ರಾಸ್ ಮಾಡ್ಕೊಂಡು ಹೋದರೆ ಈ ಥರ ನಿಮಗೆ ಪಕ್ಕದಲ್ಲೆಲ್ಲ ಚಿಕ್ಕ ಚಿಕ್ಕ ಗುಡಿಗಳೆಲ್ಲ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ಒಂದು ಈ ಡಿಸೈನ್ ನೋಡಿ, ಯಾವ ರೀತಿ ಒಂದು ಅದ್ಭುತವಾಗಿ ಡಿಸೈನನ್ನು ಮಾಡಿದ್ದಾರೆ.
ಈ ಪ್ಲೇಸಿಗೆ ನೀವು ಬರಬೇಕಂದ್ರೆ ನೀವು ನಿಮ್ಮ ಸ್ವಂತ ವೆಹಿಕಲಲ್ಲಿ ಬರಬೇಕಾಗುತ್ತೆ, ಟೂ ವೀಲರ್ ಅಥವಾ ಫೋರ್ ವೀಲರಲ್ಲಿ. ಯಾಕೆಂದರೆ ಇಲ್ಲಿಗೆ ಗೌರ್ನಮೆಂಟ್ ಬಸ್ಸಸ್ ವ್ಯವಸ್ಥೆ ಎಲ್ಲ ಇರಲ್ಲ. ಯಾಕೆಂದರೆ ಇದು ಒಂದು ಅರಣ್ಯ ಪ್ರದೇಶದಲ್ಲಿ ಇರುವಂಥ ಒಂದು ಜಾಗ ಇದು. ಸೊ ನೋಡ್ಬೋದು ಎಷ್ಟೊಂದು ಸುಂದರವಾಗಿ ಈ ದೇವಾಲಯದ ಎಂಟ್ರೆನ್ಸ್ನ ನಿರ್ಮಾಣ ಮಾಡಿದ್ದಾರೆ ನೋಡಿ. ಆ ಡಿಸೈನ್ಸನ್ನೆಲ್ಲ ನೀವು ಗಮನಿಸ್ತಿದ್ದೀರ, ಎರಡು ಬದಿಯಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂತ. ಆಮೇಲೆ ನೀವು ಸುತ್ತ ನೋಡ್ತಿರ್ಬೋದು ಹೇಗೆ ಒಂದು ಗಿಡ ಮರಗಳಿಂದ ಇದು ಆವರಿಸಿದೆ ಅಂತ ಹೇಳಿ. ಸೊ ಇದು ಬಂದು ಒಂದು ಮುಖ್ಯವಾದಂತಹ ದೇವಾಲಯ ಈ ಪ್ರದೇಶದಲ್ಲಿ, Talakadu ಇನಲ್ಲಿರುವಂಥ ಒಂದು ಮುಖ್ಯವಾದ ದೇವಾಲಯ. ಈ ದೇವಾಲಯದ ಒಳಗಡೆ ವಿಡಿಯೋನ ಮಾಡೋ ಹಾಗಿಲ್ಲ, ವಿಡಿಯೋ ಫೋಟೋಸನ್ನೆಲ್ಲ ತೆಗಿಯೋ ಹಾಗಿಲ್ಲ. ಹಾಗಾಗಿ ನಾನು ಹೊರ್ಗಡೆಯಿಂದನೇ ನಿಮಗೆ ದೇವಾಲಯನ ತೋರಿಸಿದ್ದೀನಿ. ಸೊ ಇಲ್ಲಿ ನಾರಾಯಣ ದೇವರನ್ನು ನೋಡ್ಬೋದು, ವಿಷ್ಣುವಿನ ಒಂದು ಅವತಾರ, ವಿಷ್ಣು ದೇವರನ್ನು ನೀವು ಇಲ್ಲಿ ನೋಡ್ಬೋದು. ತುಂಬ ಸುಂದರವಾಗಿ ಇದನ್ನು ಮಾಡಿದ್ದಾರೆ. ಸೊ ಒಳಗಡೆ ಕೂಡ ನೀವು ಪಿಲ್ಲರ್ಗಳನ್ನು ಗಮನಿಸ್ತಿದ್ದೀರಾ, ಎಷ್ಟೊಂದು ಸುಂದರವಾಗಿ ನೋಡಿ ಯಾವ ರೀತಿ ಆ ಒಂದು ಕಲ್ಲಿನ ಮೇಲೆ ಕಲ್ಲನ್ನು ಇಟ್ಟು ದೇವಾಲಯ ನಿರ್ಮಿಸುವುದಂದರೆ ಎಷ್ಟೊಂದು ಅದು ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಈಗಿನ ಕಾಲದಲ್ಲಿ ನೀವು ಹೊಸ ದೇವಾಲಯಗಳನ್ನು ನೋಡಿರ್ತೀರ, ಅವ್ರು ಯಾವ ರೀತಿ ಮಾಡಿರ್ತಾರೆ ಅಂತ. ಬಟ್ ಈ ಸಾವಿರಾರು ವರ್ಷಗಳಿಂದ ಸರ್ವೈವ್ ಆಗಿರೋ ಅಂಥ ಒಂದು ದೇವಾಲಯಗಳನ್ನು ನೀವು ನೋಡ್ತಾ ಹೋದರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಅವರು ಬರೀ ಕಲ್ಲನ್ನು ಬಳಸಿ ಕಲ್ಲಿನ ಮೇಲೆ ಕಲ್ಲನ್ನು ಜೋಡಿಸಿ ಒಂದು ಯಾವ ರೀತಿ ಅದೊಂದು ಐಡಿಯಾನ ಮಾಡಿ ಅವರು ಇದನ್ನು ನಿರ್ಮಿಸಿದ್ದಾರೆ ನೀವು ಗಮನಿಸ್ಬೋದು. ಸೊ ಇಲ್ಲಿ ಬೇಸ್ಮೆಂಟಲ್ಲೂ ಕೂಡ ಒಂದು ಸ್ಟಾರ್ ಶೇಪ್ ಬೇಸ್ಮೆಂಟ್ ಇದೆ, ಅದು ಕೂಡ ಕಲ್ಲಿನಿಂದಲೇ ಮಾಡಿರ್ತಾರೆ. ಆಮೇಲೆ ಈ ದೇವಾಲಯಕ್ಕೆ ಆ್ಯಕ್ಚುಲಾಗಿ ಮೂರು ಬದಿಯಿಂದ ಎಂಟ್ರೆನ್ಸ್ ಇದೆ. ಬಟ್ ಅವರು ಎಡ ಮತ್ತು ಬಲ ಭಾಗದಲ್ಲಿ ಇರುವಂಥ ಒಂದು ಬಾಗಿಲುಗಳನ್ನು ಕ್ಲೋಸ್ ಮಾಡಿದ್ದಾರೆ. ನೀವು ಫ್ರಂಟಿಂದ ಮಾತ್ರ ಈ ದೇವಾಲಯಕ್ಕೆ ಹೋಗ್ಬೋದು. ಈ ದೇವಾಲಯದಲ್ಲಿ ನೀವೇನು ಜಾಲಿಗಳನ್ನು ನೋಡ್ತಿದ್ದೀರಾ ಕಬ್ಬಿಣದ್ದು, ಅದು ಇವಾಗ ಹಾಕಿರ್ತಕ್ಕಂಥದ್ದು. ಇದು ಬೇರೆ ಎಲ್ಲ ಅವರು ಓಪನ್ ಇತ್ತು ಆ್ಯಕ್ಚುಲಿ, ಮುಂಚೆ ಎಲ್ಲ ಬರೀ ಪಿಲ್ಲರ್ಗಳಿತ್ತು. ಈ ಜಾಲಿಯನ್ನು ಇವಾಗ ಹಾಕಿರ್ತಕ್ಕಂಥದ್ದು. ಆಮೇಲೆ ಆ ಮೇಲ್ಭಾಗದ ಗೋಪುರ ಏನು ನೋಡ್ತಿದ್ದೀರಾ, ಮೋಸ್ಟ್ಲಿ ಅದು ರಿನೋವೇಟ್ ಮಾಡಿರ್ತಾರೆ ಅಂತ ಅಂದ್ಕೊಳ್ತೀನಿ ನಾನು. ಅದಕ್ಕಿಂತ ಮುಂಚೆ ಇದು ಕೆಳಗಡೆ ಏನು ಕಲ್ಲಿಂದ ಏನು ನೋಡ್ತಿದ್ದೀರಾ ಕನ್ಸ್ಟ್ರಕ್ಷನ್, ಅದು ಮಾತ್ರ ಇತ್ತು. ಸೊ ಇಲ್ಲಿ ಆ ವೈಟ್ ಕಲರ್ ಟೈಲ್ಸ್ ಏನು ನೋಡಿದ್ರಿ, ಅದು ಕೂಡ ರಿನೋವೇಟ್ ಮಾಡಿರ್ತಾರೆ, ಯಾಕೆಂದರೆ ಅಲ್ಲಿ ಮುರಿದೋಗಿರುತ್ತೆ ಅಂತ ಅಂದ್ಕೊಳ್ತೀನಿ.
ಸೊ ನಿಜ ಖುಷಿಯಾಗುತ್ತೆ ಇಲ್ಲಿ ಇಂಥ ಒಂದು ನಮ್ಮ Karnataka ದಲ್ಲಿ ಈ ರೀತಿಯ ಒಂದು ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ದೇವಾಲಯಗಳನ್ನು ನೋಡೋದಕ್ಕೆ. ಅತ್ಯಂತ ಸುಂದರವಾದ ದೇವಾಲಯಗಳು, ನಿಜ ಖುಷಿಯಾಗುತ್ತೆ. ಸೊ ಈ ಒಂದು ದೇವಾಲಯದಲ್ಲಿ ಕೆಲವು ಕಡೆ ವಿಗ್ರಹಗಳು ಕಳ್ಳತನ ಆಗಿದೆ, ಮಿಸ್ಸಿಂಗ್ ಆಗಿದೆ. ಸೊ ನಿಮಗೆಲ್ಲ ಗೊತ್ತಿರೋ ರೀತಿ ನಮ್ಮ Karnataka ಇರ್ಬೋದು, ಭಾರತ ಇರ್ಬೋದು, ಇದನ್ನೆಲ್ಲ ಈ ಬ್ರಿಟಿಷರು ಫುಲ್ಲು ಲೂಟಿ ಮಾಡಿ ದೊರಡೆ ಮಾಡ್ಕೊಂಡು ಎಲ್ಲನೂ ಎತ್ಕೊಂಡು ಹೋಗಿದ್ದಾರೆ. ಆಮೇಲೆ ಈ ಪ್ಲೇಸು ಎಷ್ಟೊಂದು ಒಂದು ಕಾಮಾಗಿದೆ ಅಂದರೆ, ನೀವೇನಾದರೂ ಇಂಥ ಒಂದು ಪ್ಲೇಸ್ಗೆ ಟ್ರಾವೆಲ್ ಮಾಡಿಬಿಟ್ರೆ ನಿಮ್ಮ ಮನಸ್ಸಲ್ಲಿರೋಂಥ ಒಂದು ದುಃಖ ಇರ್ಬೋದು ಅಥವಾ ಒಂದು ಬೇಜಾರಿರ್ಬೋದು, ಎಲ್ಲ ಮಾಯ ಆಗಿಬಿಡುತ್ತೆ. ಅಷ್ಟೊಂದು ಒಂದು ಸುಂದರವಾದ ದೇವಾಲಯ. ಹಾಗೆಯೇ ಈ ಜಾಗ ಕೂಡ ಅದೇ ರೀತಿ ಇದೆ. ಸೊ Mysuru ಇಂದ ಹೆಚ್ಚು ಕಮ್ಮಿ ಒಂದು 45 ಕಿಲೋಮೀಟ್ರ್ ದೂರದಲ್ಲಿದೆ ಈ ಪ್ಲೇಸು. ಸೊ ನೀವು 2 ವೀಲರ್ ಅಥವಾ 4 ವೀಲರಲ್ಲಿ ಬರ್ಬೋದು ಈ ಪ್ಲೇಸ್ಗೆ. ತುಂಬ ಅದ್ಭುತವಾದ ಜಾಗ. ಆಮೇಲೆ ಇಲ್ಲಿ ಬಂದರೆ ಈ ಪ್ಲೇಸಲ್ಲಿ ನಿಮಗೆ ಒಂದು ಹೆಚ್ಚು ಕಮ್ಮಿ ಒಂದು 4-5 ಟೆಂಪಲ್ಗಳನ್ನು ನೀವು ನೋಡ್ಬೋದು. ಅದರಲ್ಲಿ ಮೇಜರಾಗಿ ಒಂದು 2 ದೊಡ್ಡ ದೇವಾಲಯಗಳನ್ನು ನೋಡೋದಕ್ಕೆ ಸಿಗುತ್ತೆ. ಅದರಲ್ಲಿ ಇದು ಒಂದು. ಸೊ ಇಲ್ಲಿ ಇದೊಂದು ಬಾವಿಯನ್ನು ಕೂಡ ನೀವು ನೋಡ್ಬೋದು. ಇದು ತುಂಬ ಪುರಾತನವಾದ ಬಾವಿ. ಸೊ ಸುತ್ತ ನೀವು ನೋಡ್ತಿರ್ಬೋದು, ಮಣ್ಣಿನಿಂದ ಸುತ್ತುವರೆದಿದೆ. ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಇಡೀ ಒಂದು ಸುಂದರವಾದ ದೇವಾಲಯ ಮಣ್ಣಲ್ಲಿ ಮುಚ್ಚೋಗುತ್ತೆ ಅಂದರೆ ಎಷ್ಟೊಂದು ಆಶ್ಚರ್ಯಕರ ಅಲ್ವಾ. ಹಾಗೆಯೇ 30 ದೇವಾಲಯಗಳು ಕೂಡ ಇಲ್ಲಿ ಮುಚ್ಚೋಗಿತ್ತು ಮಣ್ಣಿನಿಂದ. ಅದರಲ್ಲಿ ಕೆಲವೊಂದಿಷ್ಟು ದೇವಾಲಯಗಳನ್ನು ಮಾತ್ರ ನಮಗೆ ನೋಡೋದಕ್ಕೆ ಸಿಗುತ್ತೆ. ಬಾಕಿ ಎಲ್ಲ ಈಗಲೂ ಕೂಡ ಮಣ್ಣಿನಿಂದನೇ ಮುಚ್ಚೋಗಿದೆ. ಈ ಮಣ್ಣನ್ನು ತೆಗಿತಾ ಹೋದರೆ ನಿಮ್ಗೆ ಇನ್ನೂ ಈ ಥರ ತುಂಬ ಸಿಗ್ತಾ ಹೋಗ್ತವೆ. ಬಟ್ ಇವಾಗ ನಮ್ಮ ಆರ್ಕಿಯಾಲಜಿ ಸರ್ವೆ ಆಫ್ India ದವರು ಅದನ್ನು ಏನು ಮಾಡಿಲ್ಲ. ಬಟ್ ಅವ್ರು ಇಷ್ಟನ್ನೇ ಕೂಡ ಮೇಯ್ನ್ ಟೆಂಪಲ್ಗಳೇನಿದೆ ಅದನ್ನು ಫೈಂಡ್ ಔಟ್ ಮಾಡಿ ಅದನ್ನು ಜನಗಳಿಗೆ ಒಂದು ನೋಡಲು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಈ ಡಿಸೈನ್ಸ್ ಎಲ್ಲ ನೀವು ನೋಡಿ, ಮೆಟ್ಲು ಡಿಸೈನ್ಸು, ಈ ಕಬ್ಬಿಣದ ರಾಡ್ ಏನಿದೆ ಅದನ್ನು ಇವಾಗ ಹಾಕಿರೋ ಅಂಥದ್ದು. ಸೊ ತುಂಬ ಅದ್ಭುತವಾದ ಜಾಗ ಇದು. ಆ್ಯಕ್ಚುಲಿ ನಾವು ಬಂದಿತ್ತು ಮಧ್ಯಾಹ್ನ ಇದು ಬಂದಿರೋದು, ಆದರೂ ನೋಡಿ ಒಳ್ಳೆ ಬೆಳಗ್ಗೆನ ಬಂದಂಗೆ ಫೀಲ್ ಆಗ್ತೈತೆ. ಸೊ ಒಂದು 3-4 ಗಂಟೆ ಟೈಮ್ ಇದೆ ಆ್ಯಕ್ಚುಲಿ, ಸೂರ್ಯ ಮುಳುಗ್ತಾ ಇದೆ.
ಸೊ ನೋಡಿದ್ರಲ್ಲ ಈ ಒಂದು ಅದ್ಭುತವಾದ ಪ್ರದೇಶ. ಹಾಗೆ ಸುತ್ತ ನೀವೇನಾದರೂ ನಡ್ಕೊಂಡು ತಿರುಗಾಡಿದ್ರೆ ನಿಮಗೆ ಮರಳಿನ ಒಂದು ಬೆಟ್ಟ ಗುಡ್ಡಗಳು ಸಿಗ್ತಾ ಹೋಗ್ತವೆ. ತುಂಬ ಅದ್ಭುತವಾದ ಜಾಗ ಇದು. ಸೊ ಇಲ್ಲಿ ಒಂದು ಇದು ಮೋಸ್ಟ್ಲಿ ತಮಿಳ್ ಟೈಪ್ ಇದೆ ಇದು ಲ್ಯಾಂಗ್ವೇಜು. ಸೊ ನೋಡ್ತಿರ್ಬೋದು. ಆಮೇಲೆ ಇದ್ರದ್ದು ಇನ್ನೂ ಇತಿಹಾಸ ಇದೆ. ಇಲ್ಲಿ ಒಬ್ಬರು ಅಲಮೇಲಮ್ಮ ಅಂತ ಒಬ್ಬರು ರಾಣಿ ಇರ್ತಾರೆ. ಅವರೇನೋ ಶಾಪ ಹಾಕ್ತಾರಂತೆ, ಮರಳಾಗಲಿ Mysore ರಾಜರಿಗೆ ಮಕ್ಕಳಾಗದೇ ಇರಲಿ ಅಂತ ಏನೋ ಒಂದು ಶಾಪ ಇದೆ. ಅದ್ರ ಬಗ್ಗೆ ನಂಗೆ ಅಷ್ಟೊಂದು ಡೀಟೇಲಾಗಿ ಗೊತ್ತಿಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.